Audio Jungle.
2025 ಭಾನುವಾರ ಸಂಜೆ 6 ಗಂಟೆಯಿಂದ ಮಧ್ಯರಾತ್ರಿ 12 ಗಂಟೆ ತನಕ ಬಾಬಾ ಸಾಹೇಬರ ಜಯಂತಿಯ ಈ ಒಂದು ಕಲಾ ತಂಡಗಳು ಮತ್ತು ಬಂದಂಥ ಅತಿಥಿಗಳ ಮುಖಾಂತರ ಬಾಬಾ ಸಾಹೇಬರ ವಿಚಾರಧಾರೆಗಳನ್ನು ಬಂದಿರತಕ್ಕಂಥ ಬಾಬಾ ಸಾಹೇಬರ ಅನುಯಾಯಿಗಳಿಗೆ ಮತ್ತು ಸಭೆಗೆ ಬಂದಿರತಕ್ಕಂಥವ್ರಿಗೆ ತಿಳಿಸೋದ್ರ ಮುಖಾಂತರ ಬಾಬಾ ಸಾಹೇಬ್ರ ಜಯಂತಿ ಏಪ್ರಿಲ್ 14 ಇರುತ್ತೆ, 14ಕ್ಕೆ ಇರುತ್ತೆ. ನಾವು 13ಕ್ಕೆ ಮಾಡೋ ವಿಶೇಷ ಏನಂತಂದರೆ, ಈ ದೇಶದಲ್ಲಿ ದಲಿತರು, ಹಿಂದುಳಿದವರು, ಅಲ್ಪಸಂಖ್ಯಾತರು, ಈ ದೇಶದ ಪ್ರತಿಯೊಬ್ಬ ಪ್ರಜೆಗೂ ಕೂಡ ಹೊಸ ವರ್ಷ ಯಾವುದು ಅಂತಂದರೆ ಬಾಬಾ ಸಾಹೇಬ್ರ ಜಯಂತಿ ಅಂತ ಹೇಳ್ತೀವಿ ನಾವು. ಮತ್ತು ಒಂದು ಸೆಕೆಂಡ್ಗೆ, fraction of second, April 14 first ಸೆಕೆಂಡ್ಗೆ ಬಾಬಾ ಸಾಹೇಬ್ರ ಜಯಂತಿಯನ್ನು ಆಚರಣೆ ಮಾಡೋದು ಅಂತೇಳಿ ಸಂವಿಧಾನ ಬಳಗ ತೀರ್ಮಾನ ತಗೊಂಡಿದ್ದೀವಿ. ಅದಕ್ಕೆ ನಮ್ಮ ಪದಾಧಿಕಾರಿಗಳೆಲ್ಲ ಸೇರಿ ಒಪ್ಪಂದ ಮಾಡಿ ವಿಶೇಷವಾಗಿ ಈ ಸರಿ ಆಚರಣೆ ಮಾಡಬೇಕು ಅಂತ ಮಾಡ್ತಾ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಘನ ಸರ್ಕಾರದ, ನಾವೇನು ಒಂದು ಪಕ್ಷದ ಇದರಿಂದ ಮಾಡ್ತಾ ಇಲ್ಲ, ಟೌನ್ ಹಾಲ್ ಮುಂದೆ ಸಂಜೆ 6 ಗಂಟೆ ಬೆಂಗಳೂರು ಟೌನ್ ಹಾಲ್ ಮುಂದೆ ಎಲ್ಲ ಪಕ್ಷದವ್ರನ್ನೂ, ಅಧಿಕಾರಿ ವರ್ಗದವರ, ಹೋರಾಟಗಾರರನ್ನ, ಚಿಂತಕರನ್ನ, ಮಾಧ್ಯಮದವ್ರನ್ನ ಪ್ರತಿಯೊಬ್ಬರನ್ನೂ ಸಾರ್ವಜನಿಕವಾಗಿ ಆಹ್ವಾನ ಕೊಟ್ಟಿದ್ದೀವಿ. ಭಾಳ ಅದ್ಧೂರಿಯಾಗಿ ವೈಭವೀಕರಿಸಿ ಸಾಹೇಬ್ರ ಜಯಂತಿನ ಮಾಡೋ ಕಾರ್ಯಕ್ರಮಕ್ಕೆ ಕರ್ನಾಟಕ ರಾಜ್ಯದ ಎಲ್ಲ ಬಾಬಾ ಸಾಹೇಬರ ಅಭಿಮಾನಿಗಳು, ಅನುಯಾಯಿಗಳು, ಸಮಾಜ ಚಿಂತಕರು, ಕವಿಗಳು, ಸಂಘಟಿತರು ಎಲ್ಲರೂ ಆಗಮಿಸಿ ಸಾಹೇಬರ ಒಂದು ಬರ್ಡೇಯನ್ನು ವಿಶೇಷವಾಗಿ ಮಾಡ್ತಾರೆ. ಈ ಕಾರ್ಯಕ್ರಮಕ್ಕೆ ಯಶಸ್ವಿ ಮಾಡಿಕೊಳ್ಳೋಕ್ಕೆ ಈ ಮುಖಾಂತರ ಸಂವಿಧಾನ ಬಳಗದ ಪರವಾಗಿ, ನನ್ನೆಲ್ಲ ಪದಾಧಿಕಾರಿಗಳ ಪರವಾಗಿ ನಾನು ಗ್ರಾಮ ಅಧ್ಯಕ್ಷನಾಗಿ ನಾನು ಅವರಲ್ಲಿ ಮನವಿ ಮಾಡ್ಕೊಳ್ತೀನಿ.